ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮನೆ ಮನೆ ಅಡುಗೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ನಾನಿವತ್ತು ಮಾಡ್ತಾಯಿದ್ದೀನಿ ಬಾದುಷಾ. ಬಾದುಷಾ ತುಂಬ ಸಿಂಪಲಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ 2 ಬಟ್ಲಷ್ಟು ಮೈದಾ ಹಿಟ್ಟನ್ನು ತೊಗೊಳ್ಬೇಕಾಗುತ್ತೆ. ಮೈದಾ ಹಿಟ್ಟಿಗೆ ನಾವಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಕುಕ್ಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಕುಕ್ಕಿಂಗ್ ಸೋಡಾ ಹಾಕಿ ನಂತರ ಅರ್ಧ ಬೌಲಷ್ಟು, ಯಾವ ಬೌಲಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ವೋ ಅದೇ ಬೌಲಲ್ಲಿ ಅರ್ಧ ಭಾಗದಷ್ಟು ನಾವಿಲ್ಲಿ ಮೊಸರು ತೊಗೊಳ್ಬೇಕು. ನಂತರ ನಾನಿಲ್ಲಿ 2 ಸ್ಪೂನಷ್ಟು ತುಪ್ಪ ತೊಗೊಳ್ತಾ ಇದ್ದೀನಿ. ತುಪ್ಪ ಇಲ್ಲ ಅಂದರೆ ಬೆಣ್ಣೆ ಆದರೂ ತೊಗೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ನಾನು 2 ಸ್ಪೂನಷ್ಟು ತುಪ್ಪ ಬಿಸಿ ಮಾಡಿಕೊಂಡು ಚೆನ್ನಾಗಿ ಬಿಸಿ ಆದ ನಂತರ ನಾನು ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಪ್ಪ ತುಂಬ ಬಿಸಿ ಇರೋದ್ರಿಂದ ನಾವು ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಒಂದು ಸ್ಪೂನ್ ಸಹಾಯ ತಗೊಂಡು ನಾವು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟಿಗೆ ನಾವೆಲ್ಲ ನೀಟಾಗಿ ಹಿಟ್ಟು ಎಲ್ಲ ಹೊಂದಿಕೆ ಆಗೋ ರೀತಿಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕಾಗುತ್ತೆ. ಒಮ್ಮೆಲೆ ನೀರು ಹಾಕಿ ಕಲಿಸ್ಬಾರ್ದು, ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರು ಬೆರೆಸ್ತಾ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾವಿಲ್ಲಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಹದಕ್ಕೆ ಕಲಿಸ್ಕೊಳ್ಬೇಕು. ಆದರೆ ಇದನ್ನು ತುಂಬ ನಾದಬಾರ್ದು. ನಾವು ತುಂಬ ನಾದ್ಕೊಂಬಿಟ್ರೆ ಸ್ಮೂತಾಗಿ ಬಂದ್ಬಿಡುತ್ತೆ. ಬಟ್ ನಮಗೆ ತುಂಬ ಸ್ಟ್ರಕ್ಚರ್ ಆಗಿ ಬೇಕು, ಎಳೆ ಎಳೆ ಆಗಿರಬೇಕು ಒಳಗಡೆ. ಹಾಗಾಗಿ ನಾವಿಲ್ಲಿ ಏನು ಮಾಡಬೇಕು ಅಂದರೆ ಪದರ ಪದರ ಬೇಕಾಗಿರೋದ್ರಿಂದ ನಾವು ಸ್ವಲ್ಪ ನಾದೋದನ್ನು ಕಮ್ಮಿ ನೀಟಾಗಿ ಕಲಸಿ ಇಟ್ಬಿಟ್ರೆ ಸಾಕಾಗುತ್ತೆ. ಅದನ್ನು ತುಂಬ ಸಾಫ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಎಲ್ಲ ಕಲಸಿ ನಂತರ ನಾವು ಈ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಸ್ಟ್ರಕ್ಚರು ಈ ಥರ ಬರಬೇಕು. ಇವಾಗ ಹಾಗೆ ನಾನು ಒಂದು ಇದಕ್ಕೆ ಒಂದು ಪ್ಲೇಟ್ ಆಗಲಿ ಅಥವಾ ಒಂದು ಬೌಲಾಗಲಿ ಮುಚ್ಚಿ ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕಾಗುತ್ತೆ. ಇದು ಸ್ವಲ್ಪ ನೆನ್ಕೊಳ್ಬೇಕು. ನೆನ್ಕೊಳ್ಳೋ ಅಷ್ಟೊತ್ತಿಗೆ ನಾವೇನು ಮಾಡಬೇಕು ಅಂದರೆ ಪಾಕ ರೆಡಿ ಮಾಡಬೇಕು. ಬಾದುಷಾ ಮಾಡೋದಕ್ಕೆ ಪಾಕ ನಾವಿಲ್ಲಿ ಒಂದೆಳೆ ಪಾಕ ತೊಗೊಳ್ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಅದೇ ಬೌಲಲ್ಲಿ ನಾನು ಯಾವ ಬೌಲಲ್ಲಿ ಹಿಟ್ಟು ತೊಗೊಂಡಿನೋ ಅದೇ ಬೌಲಲ್ಲಿ 1.5 ಬೌಲಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆಗೆ ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ನಾವು ಸಕ್ಕರೆ ಪಾಕದೊಳಗೇ ಏಲಕ್ಕಿ ಪುಡಿ ಮತ್ತು ಒಂದು 4ರಿಂದ 5 ಡ್ರಾಪ್ ಅಷ್ಟು ನಾವು ನಿಂಬೆ ರಸನ ಹಾಕ್ಕೊಳ್ಬೇಕಾಗುತ್ತೆ. ನಿಂಬೆ ರಸ ಹಾಕ್ಕೊಂಡ್ರೆ ಪಾಕ ಕ್ರಿಸ್ಟಲ್ ಆಗೋದಿಲ್ಲ ನೋಡಿ, ಇಲ್ಲ ಅಂದರೆ ಕ್ರಿಸ್ಟಲ್ ಆಗುತ್ತೆ. ಈ ಹಂತಕ್ಕೆ ಬರಬೇಕು ನೋಡಿ. ಹಿಂಗೆ ಮಾಡಿದಾಗ ಒಂದು ಎಳೆ ಬಂದರೆ ಸಾಕು, ನಮಗೆ ಪಾಕ ರೆಡಿಯಾಗಿದೆ ಅಂತ. ಪಾಕ ರೆಡಿಯಾದಾಗ ನಾವು ಫ್ಲೇಮ್ನ ಆಫ್ ಮಾಡಿ ನಾವು ಸ್ವಲ್ಪ ತಣ್ಣಗೆ, ತುಂಬ ತಣ್ಣಗಾಗಬಾರ್ದು ಪಾಕ, ಹಾಗೆ ಪ್ಲೇಟ್ ಮುಚ್ಚಿ ಇಡಬೇಕು. ಸ್ವಲ್ಪ ಬಿಸಿ ಇರಬೇಕು ಬಾದುಷಾ ಹಾಕಲಿಕ್ಕೆ, ಇಲ್ಲ ಅಂದರೆ ಹಾಗೆ ಇರುತ್ತೆ, ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ನೋಡಿ, ಇವಾಗ ಇಷ್ಟು ಮಟ್ಟಿಗೆ ಹಿಟ್ಟು ರೆಡಿಯಾಗಿದೆ, ನೆನ್ಕೊಂಡಿದೆ, ಸಾಕು. ನಾವು ಇದನ್ನು ನಾದಬಾರ್ದು. ಈಗ ನಾನು ಮಿನಿ ಬಾದುಷಾ ಮಾಡ್ತಾಯಿದ್ದೀನಿ. ನಾನಿಲ್ಲಿ ತೇಲ್ಸೋದಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದೇ ಕುಕ್ಕಿಂಗ್ ಆಯಿಲ್ ಇದ್ದರೂ ಬಳಸ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಉಂಡೆ ಉಂಡೆ ಮಾಡಿಕೊಂಡು ಮಧ್ಯದಲ್ಲಿ ಹೋಲ್ ಹಾಕಿ ನಾವು ವಡೆ ಮಾಡ್ತೀವಲ್ಲ ಹಾಗೆ ಒಂದು ಹೋಲ್ ಹಾಕಬೇಕು. ಬಟ್ ಇಲ್ಲಿ ಓಪನ್ ಆಗಬಾರ್ದು, ಎರಡು ಸೈಡು, ಒಂದು ಸೈಡ್ ಮಾತ್ರ ನಾವು ನೀಟಾಗಿ ಹೋಲ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ದೊಡ್ಡದಾಗಿ ಹೋಲ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಎಣ್ಣೆಗೆ ಹಾಕಿದಾಗ ಅದು ಹೋಲೆಲ್ಲ ಮುಚ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹೋಲ್ ಮಾಡಿ ಪ್ರತಿಯೊಂದನ್ನು ನಾವು ಫಸ್ಟು ಎಣ್ಣೆ ಕಾಯಬೇಕಾದ್ರೇ ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಪ್ರತಿಯೊಂದನ್ನು ನಾನು ಇದೇ ರೀತಿ ಮಾಡಿಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಅಂದರೆ ಒಂದು 4-5 ನಾನು ಫೋಲ್ಡ್ ಮಾಡಿ ಅದನ್ನು ಮಾಡೋದನ್ನು ತೋರಿಸ್ತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ಬಾದುಷಾನ, ಅದು ತುಂಬ ಈಸಿಯಾಗಿರುತ್ತೆ. ಈ ರೀತಿ ಎಲ್ಲ ಮಾಡಿದ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಈವ್ನಿಂಗ್ ಬಂದಿದ ತಕ್ಷಣ ನೀಟಾಗಿ ಒಂದೊಂದೇ ತೊಗೊಂಡು ಮಕ್ಕಳೆಲ್ಲ, ತುಂಬ ದೊಡ್ಡದಾದರೆ ಕೆಲವು ಮಕ್ಕಳಿಗೆ ಸ್ವೀಟ್ ಇಷ್ಟ ಆಗೋದಿಲ್ಲ, ಹಾಗಾಗಿ ವೇಸ್ಟ್ ಮಾಡ್ತಾರೆ. ನಾವೇನು ಮಾಡಬೇಕು, ಪುಟ್ಟ ಪುಟ್ಟದಾಗಿ ಮಾಡಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದೆಲ್ಲ ಬೇಯ್ತಾ ಇರಬೇಕು. ನಾವು ಒಂದೊಂದಾಗಿ ಎಣ್ಣೆ ಒಳಗೆ ಹಾಕಿ ಅದೆಲ್ಲ ಬೆಂದ್ಕೊಳ್ಳೋ ಅಷ್ಟೊತ್ತಿಗೆ ನಾನಿಲ್ಲಿ ಇನ್ನೊಂದು ಥರ ಬಾದುಷ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಪೂರಿ ಅದಕ್ಕೆ ಎಲ್ಲ ಲಟ್ಟಿಸ್ಕೊಳ್ಬೇಕು. ಲಟ್ಟಿಸ್ಕೊಂಡು ನಂತರ ಒಂದೊಂದನ್ನೇ ನಾನಿಲ್ಲಿ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಪ್ರೆಸ್ ಮಾಡಿದ್ರೆ ಇದು ಓಪನ್ ಆಗೋದಿಲ್ಲ, ಮತ್ತು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಒಂದೊಂದು ಲೇಯರ್ಗೂ ಚೆನ್ನಾಗಿ ಬೆಂದು ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಪ್ರತಿಯೊಂದನ್ನು ನಾನು ರೆಡಿ ಮಾಡಿಟ್ಕೊಂಡು ಒಂದೊಂದೇ ಎಲ್ಲವನ್ನು ತೇಲಿಸ್ಕೊಳ್ತಾ ಇದ್ದೀನಿ. ಎಲ್ಲ ತುಂಬ ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಮತ್ತು ಒಳ್ಳೆ ಸ್ಟ್ರಕ್ಚರು ಬಂದಿದೆ ಎಲ್ಲದೂ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಬಾದುಷ. ಎಲ್ಲ ಫೋಲ್ಡ್ ಆಗಿ ಮಾಡೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗೂ ಇರುತ್ತೆ ತಿನ್ನೋದಕ್ಕೆ, ಮತ್ತು ತುಂಬ ಜ್ಯೂಸಿಯಾಗೂ ಇರುತ್ತೆ. ಬಾದುಷ ಅಂತೂ ತುಂಬ ಒಳ್ಳೆ ಟೇಸ್ಟಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಎಷ್ಟು ಸುಲಭವಾಗಿ ಮಾಡೋದು ಅಂತ. ಇದನ್ನು ಸಕ್ಕರೆ ಪಾಕದಲ್ಲಿ ಹಾಕಿದ್ರೆ ಬಾದುಷ ರೆಡಿ ಆಗುತ್ತೆ. ಇನ್ನೂ ಈ ಥರ ಹಲವಾರು ರೆಸಿಪೀಸ್ ಬೇಕು ಅಂದರೆ ನನ್ನ ಚಾನಲ್ನ ವಿಸಿಟ್ ಮಾಡಿ. Thanks for watching my videos.